R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಕೀ ಆನ್ಸರನ್ನು ಬಿಟ್ಟಿದ್ದಾರೆ ಇವತ್ತು. ನೀವು ನೋಡಿದಿರಿ, paper one paper two key ಆನ್ಸರನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ಈ ಸಂಭವನೀಯ ಕಟ್ ಆಫ್ ನಾನು ಒಂದು ಸರ್ವೆ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿ, ಗೂಗಲ್ ಫಾರ್ಮ್ ಲಿಂಕ್ ಅದು. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ KSET cut off survey ಅಂತ ಲಿಸ್ಟ್ ಇದೆ. ಸುಮಾರು ಒಂದು ಸಾವಿರ ಜನನಾದರೂ ಇದಕ್ಕೆ ರಿಪ್ಲೈ ಮಾಡಿದ್ರೆ ಒಂದು ಅಂದಾಜು ಗೊತ್ತಾಗುತ್ತೆ ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ನಿಲ್ಬೋದು ಅಂತೇಳಿ. ನಿಮ್ಮ ಮೊದಲಿಗೆ ನಿಮ್ಮ ಇಮೇಲ್ ಅಡ್ರೆಸ್ನ ಹಾಕಿ, ನೆಕ್ಸ್ಟ್ ನಿಮ್ಮ ಸಬ್ಜೆಕ್ಟ್ ನೇಮನ್ನು ಕಡ್ಡಾಯವಾಗಿ ಹಾಕಿ. ಯಾಕಂತಂದರೆ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ನಿಲ್ಲುತ್ತೆ ಅಂಥೇಳಿ ಒಂದು ಅಂದಾಜು ಹೇಳಲಿಕ್ಕೆ, ಊಹೆ ಪ್ಲಸ್ ಆರ್ ಮೈನಸ್ ಫೈವ್ ಹೇಳಲಿಕ್ಕೆ ಆಗುತ್ತೆ. ಹೇಗೆ ಸಬ್ಜೆಕ್ಟ್ ನೇಮನ್ನು ಹಾಕಿ. ನೆಕ್ಸ್ಟ್ ನಿಮ್ಮ ಕೆಟಗಿರಿ ಏನಿದೆಯಲ್ಲ ಆ ಕೆಟಗಿರಿಯನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಬರ್ರಿ. ಜಿ ಎಮ್ ಇದ್ರೆ G M, S C S T category ಬಂದು ಯಾವ ಕೆಟಗಿರಿ ಅಂತೇಳಿ. ಮತ್ತು ಇಲ್ಲಿ ಏನು ಮಾಡಿ, ಮರ್ಯಾದೆ ನಿಮ್ಮ ಪೇಪರ್ ಒನ್ ಮತ್ತು ಪೇಪರ್ ಟೂನ ಟೋಟಲ್ ಮಾರ್ಕ್ಸನ್ನು ಹಾಕಿ. ಓಕೆ, ಪೇಪರ್ ಒನ್ ಅಲ್ಲ, ಪೇಪರ್ ಟು. ಪೇ ಬರೀ ಪೇಪರ್ ಒನ್ ಹಾಕಬೇಡ್ರಿ, paper one plus paper two ಅನ್ನು ಟೋಟಲ್ ಮಾರ್ಕ್ಸನ್ನು ಹಾಕಿ ಅದನ್ನ ಕನ್ವರ್ಷನ್ ಮಾಡ್ಕೊಂಡು. ಯಾಕಂತಂದರೆ ಫಸ್ಟ್ ಪೇಪರ್ಗೆ ನೂರು ಮಾರ್ಕ್ಸ್, ಸೆಕೆಂಡ್ ಪೇಪರ್ಗೆ ಎರಡುನೂರು ಮಾರ್ಕ್ಸ್, ಒಟ್ಟು ಮುನ್ನೂರು ಮಾರ್ಕ್ಸ್ಗೆ ಸಂಬಂಧಪಟ್ಟಂತೆ ಟೋಟಲ್ ಮಾರ್ಕ್ಸ್ ಎಷ್ಟು ಬಿದ್ದಿದೆ ಅನ್ನೋದನ್ನು ಹಾಕಿ. ಬರೀ ಕ್ವಶನ್ ನಂಬರ್ ಹಾಕ, ಕ್ವಶನ್ ಇಷ್ಟು ಕ್ವಶನ್ ಕರೆಕ್ಟ್ ಮಾಡಿದೆ ಪೇಪರ್ ಒಂದಲ್ಲಿ, ಕ್ವಶನ್ ಪೇಪರ್ ಟೂದಲ್ಲಿ ಇಷ್ಟು ಕ್ವಶನ್ ಕರೆಕ್ಟ್ ಮಾಡಿದೆ ಅಂತ ಹಾಕಬೇಡಿ. ಟೋಟಲ್ ಮಾರ್ಕ್ಸ್ ಹಾಕಿ, ಮುನ್ನೂರಕ್ಕೆ ಎಷ್ಟು ನಿಮಗೆ ಬಂದಿದೆ ಅನ್ನೋದನ್ನು ಹಾಕ್ಕೊಂಡು ಸಬ್ಮಿಟ್ ಮಾಡಿ. ಇದು ಸಬ್ಮಿಟ್ ಮಾಡಿದ ನಂತರ ನಾನು ಒಂದು ಅಂದಾಜು ಒಂದು ಸಾವಿರ ಜನ ಯಾರು ಅಪ್ಲೈ ಮಾಡ್ತಾರೋ, ರಿಯಾಕ್ಟ್ ಮಾಡ್ತಾರೋ ಆ ಒಂದು ಸಾವಿರ ಜನರ ಒಂದು ಪಿ ಡಿ ಎಫ್ ಫೈಲ್ಸನ್ನು ಸಹ ನಾ ಸಹಿತ ನಾನು ಮುಂದಿನ ವೀಡಿಯೋದಲ್ಲಿ ತಮಗೆ ನೀಡ್ತಾ ಬರ್ತೀನಿ ಅಂತ. ಮತ್ತು ಒಂದು ಏನಾದರೂ ಅಷ್ಟು ಸ ಒಂದು ಸಾವಿರ ಜನ ರಿಯಾಕ್ಟ್ ಮಾಡಿದ್ದೇ ಆಗಿತ್ತು ಅಂತಂದರೆ ಅವರ ಒಂದು ಮಾರ್ಕ್ಸನ್ನು ನೋಡಿಕೊಂಡು ಒಂದು ಕೆಟಗಿರಿ ವೈಸ್ ಗೊತ್ತಾಗುತ್ತೆ. ಇಲ್ಲಿ ಕೆಟಗಿರಿ ವೈಸ್ ನೋಡಿಕೊಂಡು ಒಂದು ಊಹೆಯನ್ನು ಮಾಡಿಕೊಂಡು ನಾವು ಒಂದು plus or minus five marks ಮಾಡಿಕೊಂಡು ನಾವೇನು ಮಾಡ್ಬೋದು, ಅಂದಾಜನ್ನು ಮಾಡ್ಬೋದಾಗಿದೆ. ಓಕೆ, ಹೀಗಾಗಿ ದಯವಿಟ್ಟು ಈ ಒಂದು ಗೂಗಲ್ ಫಾರ್ಮ್ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಸರ್ವೆ ಫಾರ್ಮನ್ನು ತುಂಬಿ. Okay, thank you.